ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಗೆಲುವು ಕಂಡಿರೋದು ಬೆಳಗಾವಿ ನಿವಾಸದಲ್ಲಿ ಸಚಿವೆ lakshmi hebbalkar ಅವರು ಸುದ್ದಿಗೋಷ್ಠಿ ಕರೆದಿದ್ದಾರೆ. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ರೈತರು ಹಾಗೂ ಷೇರುದಾರರಿಗೆ ಧನ್ಯವಾದ ತಿಳಿಸಿದ್ದಾರೆ ಹೆಬ್ಬಾಳ್ಕರ್. 15 ಜನ ನಿರ್ದೇಶಕರನ್ನ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿಕೊಡಲಾಗಿದೆ. ಹೀಗಾಗಿ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ. ಸಕ್ಕರೆ ಕಾರ್ಖಾನೆ ಅಂದ್ರೆ ಪ್ರತಿಷ್ಠೆ, ಇದು ಬೆಳಗಾವಿಯ ಮೊದಲ ಕಾರ್ಖಾನೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರೋದು ಹೆಬ್ಬಾಳ್ಕರ್ ಅವರು. ಏಷ್ಯಾದಲ್ಲೇ ಪ್ರಸಿದ್ಧಿ ಪಡೆದಂತ ಸಕ್ಕರೆ ಕಾರ್ಖಾನೆ ಇದು. ಸಕ್ಕರೆ ಕಾರ್ಖಾನೆಯನ್ನ ಅತ್ಯಾಧುನೀಕರಣಗೊಳಿಸುವ ಜವಾಬ್ದಾರಿ ಇದೆ ಅಂತ ಸಚಿವೆ lakshmi hebbalkar ಅವರು ಮಾತನಾಡಿದ್ದಾರೆ.
ನಿನ್ನೆ ನಡೆದಂಥ ಈ ಒಂದು ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಯ ಪುನಶ್ಚೇತನ ಪ್ಯಾನಲ್ನಲ್ಲಿ 15 ಜನ ಸದಸ್ಯರನ್ನ ಅತ್ಯಂತ ಅಧಿಕ ಮತಗಳಿಂದ, ಅಧಿಕ ಅಂತರದಿಂದ ಆರ್ಸಿ ಕಳಿಸಿದ್ದಾರೆ. ನಮ್ಮ ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ನೇತೃತ್ವದಲ್ಲಿ, ವಿಧಾನ ಪರಿಷತ್ ಸದಸ್ಯನಾದಂಥ channaraj hattiholi ಅವರ ನೇತೃತ್ವದಲ್ಲಿ, ಅದೇ ರೀತಿ ಖಾನಾಪುರ ಶಾಸಕರಾದಂಥ ವಿಠಲ್ ಹಲಗೇಕರ್ ಅವರ ನೇತೃತ್ವದಲ್ಲಿ ಎಲ್ಲರೂ ಸೇರಿಕೊಂಡು ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಯನ್ನು ಮತ್ತೆ ಇತಿಹಾಸದ ಪುಟಗಳಲ್ಲಿ ಯಾವ ರೀತಿ ಒಂದು ಗತ ವೈಭವದಲ್ಲಿ ಇತ್ತೋ, ಹೈವೇ ಮೇಲೆ ಒಂದು ಸಮೃದ್ಧಿಯಿಂದ ತುಳುಕಾಡ್ತಾ ಇತ್ತೋ, ಇಡೀ ಏಷ್ಯಾ ಖಂಡದಲ್ಲಿ ನಂಬರ್ 1 ಶುಗರ್ ಫ್ಯಾಕ್ಟ್ರಿ ಇತ್ತು, ಆ ರೀತಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪಣ ತೊಟ್ಟಿದ್ದೇವೆ. ಇನ್ನೊಮ್ಮೆ ತಮ್ಮ ಮುಖಾಂತರ ನನ್ನೆಲ್ಲರಿಗೂ